ಮುಂದಕ್ಕೆ ಬಂತು, ಬಟ್ ಇಲ್ಲಿ ಅಯ್ಯೋ ಹಬ್ಬ. ಏ ಗುಬಾಲ್, ರೋಡಲ್ಲಿ ಇಸ್ಕೊಂಡ್ರೆ ಆಟೋ ನಿಂದು ಸರಿಯಾಗಿರಂಗೈತೆ ಗುಂಡಿ. ಹೈಟ್ ನೋಡ್ರಿ, ಹುಷಾರಾಗಿ ಬರ್ರಪ್ಪ. ಯಾವನ ಗುಬಾಲ್ ಇವನು, ಹೆಂಗ್ ಹೆಂಗ್ ಬರ್ತಿರಲ್ಲ. ಇವನು ಬರ್ತಾ ಇರೋದು ನೋಡ್ರಿ, ಒಟ್ಟಾಗ ಏನು ತಿಂತಾರಣ್ಣ ಇವರು. ಇವನಪ್ಪ ನಿಂತಿರೋದ್ರಿಂದ ಅಯ್ಯೋ ನನ್ನ ಮೋಷನ್ ಕಟ್ಟಾಗೋಯ್ತು. ಯಾರೋ ಫುಲ್ಲು ಸ್ಪಾಟ್ ಆಗಿರಂಗೆ ಗುರು, ಲಾರಿ ಹಚ್ಕೊಂಡು ಹೋಗೈತೆ. ಕರೆಕ್ಟ್ ಅವನೇನೆ ಗುಡಿಸ್ಕೋಬೇಕು ಪೊರ್ಕೆ ತಗೊಂಬಿಟ್ಟು. ಇಲ್ಲಿ ಎಷ್ಟು ಇಕ್ಕಟ್ಟಂದ್ರೆ ನೋಡ್ರಿ, ಮಿರರು ಅಲ್ಲೂ ಸ್ವಲ್ಪ ಅದ್ರಲ್ಲಿ ಪಾಸ್ ಮಾಡಬೇಕು, ಇಲ್ಲೂ ಅಷ್ಟೇನೆ. ಸ್ನೇಹಿತರೆ ನಮಸ್ಕಾರ, ಮುರುಡೇಶ್ವರದಲ್ಲಿದ್ದೆ. ಇಲ್ಲಿಂದ ಶಿವ ಸ್ಟ್ಯಾಚು ಮತ್ತು ರಾಜಗೋಪುರ ಕಾಣ್ತಿದೆ ನೋಡಿ ಎದುರುಗಡೆ. ಸನ್ಸೆಟ್ ಆಗೋ ಟೈಮು. ಲೋಡಿಂಗ್ ಮಾಡಿಸ್ತಾ ಇದ್ದೀನಿ ಜೀವರ್ಗಿಗೆ. ನಿನ್ನೆ ಹೆಚ್ಚು ಕಮ್ಮಿ ನಿನ್ನೆ ಬಂದಿದ್ದೆ, ಇವತ್ತು ಬೆಳಗ್ಗೆ ಅನ್ಲೋಡ್ ಕೂಡ ಆಯಿತು. ಇಲ್ಲೇ ಅನ್ಲೋಡ್ ಆಗಿ ಬೇರೆ ಶೆಡ್ಡಲ್ಲಿ ಈ ಶೆಡ್ಡಿಗೆ ಬಂದು ಲೋಡ್ ಮಾಡ್ತಾಯಿದ್ದೀನಿ. ಮಳೆ ಬೇರೆ ಇರೋದ್ರಿಂದ ಸ್ವಲ್ಪ ಇಲ್ಲೆಲ್ಲ ರೋಡ್ ಅಷ್ಟು ಚೆನ್ನಾಗಿಲ್ಲ. ಈ ರೋಡಲ್ಲೇ ಬಂದಿದ್ದು. ರೋಡ್ ಫುಲ್ಲು ಗಾಡಿ ಫುಲ್ ಎಳೆದಾಡುತ್ತೆ, ಭಾಳ ಕಷ್ಟ ಆಯಿತು ಬರೋದಕ್ಕೆ. ಈ ಲೋಡ್ ಗಾಡಿ ತಗೊಂಡೋಗೋದೇ ಇರೋದು. ಅವ್ರನ್ನ ಅಣ್ಣ ಕೈ ಎತ್ಬಿಡ್ರಿ ಒಂದು. ಇವರು ಕೂಡ ನನ್ನ ವೀಡಿಯೋಸ್ ಎಲ್ಲ ನೋಡ್ತೀನಿ ಅಂತ ಹೇಳಿದ್ರು, ಅವರೇ ನೋಡಿ ಕೇಳಿದ್ರು.
ಉಮೇಶ್ ರೆಡ್ಡಿ ಶಿಷ್ಯ.
ಏನೇನೋ ಕಾಮಿಡಿಗಳು ಮಾಡ್ಕೊಂಡು ಲೋಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಲೋಡಿಂಗ್ ಏನೋ ಕಂಪ್ಲೀಟ್ ಆಯಿತು. ಈ ಹೊರಗಡೆ ತೆಗಿಯೋಕ್ಕೆ ಇಲ್ಲಿ ಏನಾಗೈತೆ ಅಂದರೆ, ಇದು ಸ್ವಲ್ಪ ಬಗ್ದವ್ರೆ JCBಯಲ್ಲಿ, ಆದರೆ ನಮ್ಮ ಗಾಡಿ ಪಾಸ್ ಆಗೋದಿಲ್ಲ. ಖಾಲಿ ಗಾಡಿನೂ ಕೂಡ ಪಾಸ್ ಆಗಲಿಲ್ಲ. ಏನಂತ ಹೇಳಿದ್ರೆ ಖಾಲಿ ಗಾಡಿ ಇರೋದ್ರಿಂದ ಏನಾಯಿತು, ಅದು ಸ್ವಲ್ಪ ಮಣ್ಣು ಟಚ್ ಆಯಿತು ಇಡ್ಜಿಗೆ. ಟಚ್ ಆದರೂ ಕೂಡ ಖಾಲಿ ಗಾಡಿ ಆಗಿರೋದ್ರಿಂದ ಬಂತು. ಈಗ ನಾನು ಲೋಡ್ ಗಾಡಿ ಆ ಥರ ಟಚ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಟೈರ್ಗೆ ಏಟ್ ಬೀಳುತ್ತೆ. ಹಂಗಾಗ್ಬಿಟ್ಟು ಮಣ್ಣನ್ನು ಸ್ವಲ್ಪ ಕೆತ್ತಿಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಬಗ್ಗಿಸ್ಬಿಟ್ಟು ಒಂದು ಅರ್ಧ ಅಡಿಯಷ್ಟು ಮಣ್ಣನ್ನು ಸೈಡಿಗೆ ಜರುಗಿಸ್ಬಿಟ್ರೆ ಆಮೇಲೆ ಗಾಡಿ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಬೇರೆಯವರಾದರೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಲ್ಲ, ಲೋಡ್ ಮಾಡಿಕೊಡೋದು ನಿನ್ನ ಪಾಡಿಗೆ ನೀವು ಹೋಗಪ್ಪ ಅಂತಾರೆ. ಇಲ್ಲಿ ಪರವಾಗಿಲ್ಲ, ನನಗಿಷ್ಟ ಆಯಿತು. ಗಾಡಿ ಮೇನ್ ರೋಡಿಗೆ ಬರೋ ತನಕ ನಾವು ಜೊತೇಲಿ ಇರ್ತೀವಿ ಅಂತ ಹೇಳಿದ್ರಲ್ಲ, ಅದು ಎಲ್ಲ ಅದನ್ನೆಲ್ಲ ಕೊಚ್ಚಿಸ್ಬಿಟ್ಟು ಸ್ವಲ್ಪ ಲೆವೆಲ್ ಮಾಡಿಸಿದ್ದೀನಿ. ಈ ಕಡೆ ಪರವಾಗಿಲ್ಲ, ಈ ಕಡೆ ಏನು ಟಚ್ ಆಗಲ್ಲ. ಅಂದರೆ ಆವಾಗಲೇ ಟಚ್ ಆಗೋದು, ಇವಾಗ ಟಚ್ ಆಗ್ದಂಗೆ ಸ್ವಲ್ಪ ಕೊಚ್ಚಿಸ್ಬಿಟ್ಟು ಇದು ಮಾಡಿದ್ದೀನಿ ಮಣ್ಣನ್ನು. ಹಿಂಗೇನೆ ಹೋಗ್ಬೇಕು, ಒಂದು 200-300 ಮೀಟ್ರ್ ಹೋಗ್ಬೇಕು. ಇದ್ರೊಳಗಡೆ ಸ್ವಲ್ಪ ಕಷ್ಟ. ಅಲ್ಲಿ ಹೋಗ್ಬಿಟ್ರೆ ಮತ್ತೆ ಪ್ರಾಬ್ಲಮ್ ಇಲ್ಲ. ಒಂದೆರಡು ಟರ್ನಿಂಗ್ ಇದ್ದಾವೆ, ಆ ಒಂದೆರಡು ಟರ್ನಿಂಗ್ಗಳು ಪಾಸ್ ಮಾಡ್ಕೊಂಬಿಟ್ರೆ ಏನು ತೊಂದರೆ ಇಲ್ಲ. ಕತ್ಲಾಗೋಯ್ತು ಆಲ್ರೆಡಿ. ಮುಂದಕ್ಕೆ ಬಂತು, ಬಟ್ಟು ಇಲ್ಲಿ ಸ್ವಲ್ಪ ಟಚ್ ಆಗ್ತೈತೆ. ಖಾಲಿ ಗಾಡೀಲಿ ಏನಾಯ್ತು ಅಂದರೆ, ಖಾಲಿ ಗಾಡೀಲಿ ಒಂದೇ ಸ್ಪೀಡಲ್ಲಿ ಬಂದ್ಬಿಟ್ಟೆ. ಬಂದಾಗ ಏನಾಯಿತು, ಕರೆಕ್ಟಾಗಿ ಒಳಗಡೆನೆ ಬಂದೆ. ಖಾಲಿ ಗಾಡೀಲಿ ಬೆಳಕಿತ್ತು, ಮತ್ತೆಲ್ಲ ಕರೆಕ್ಟಾಗಿ ಗೊತ್ತಾಗ್ತಾಯಿತ್ತು. ಇವಾಗ ಲೋಡ್ ಇರೋದ್ರಿಂದ ಅದು ಕರೆಕ್ಟಾಗಿ ಅಷ್ಟು ವಿಸಿಬಲ್ಲು ಇಲ್ಲ, ಕಾಣೋದು ಇಲ್ಲ, ಆಮೇಲೆ ಟಚ್ಚು ಆಗ್ತಾಯಿತ್ತು. ಆಗಲೇ ಖಾಲಿ ಗಾಡೀಲೂ ಟಚ್ ಆಯಿತು, ಬಟ್ ಬರೀ ಮಣ್ಣಿರೋದ್ರಿಂದ ಏನಾಯಿತು, ಅದ್ರ ಮೇಲೆ ಸ್ವಲ್ಪ ಜಾರ್ಕೊಂಡ್ ಬಂತು ಅಷ್ಟೇ ಟಚ್ ಆಗಿ. ಇವಾಗ ಸ್ವಲ್ಪ ಹಿಂಸೆನೇ ಆಗುತ್ತೆ. ತೆಗಿಸ್ತೇನೆ ಅದಕ್ಕೆ ಮಣ್ಣನ್ನು, ನೋಡೋಣ.
ಭಾಳ ಹಿಂಸೆ ಆಗೋಯ್ತು ಅಲ್ಲಿ ಸ್ವಲ್ಪ. ಖಾಲಿ ಗಾಡಿ ಅದು ಹೆಂಗೆ ಹೋದ್ನಪ್ಪ ಹೋಗ್ಬೇಕಾದ್ರೆ, ಅದ್ರಲ್ಲಿ ಮಳೆ ಬೇರೆ ಸ್ಟಾರ್ಟ್ ಹೋಗೈತಿ ಇವಾಗ. ಖಾಲಿ ಗಾಡಿ ಅಂದರೆ ಟಚ್ ಆದರೂ ಕೂಡವ ಅಷ್ಟು ಎಫೆಕ್ಟ್ ಆಗಲ್ಲ ಟೈರ್ಗೆ, ಖಾಲಿ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಜಾರ್ಕೊಂಡ್ ಬಂದ್ಬಿಡುತ್ತೆ. ಅಯ್ಯೋ ಹಬ್ಬ ಬಂದೇ ಗುರು, ಸಾಕಾಗೋಯ್ತು. ಮಿರರ್ಗೆಲ್ಲ ಈ ಕೊಂಬೆಗಳು ರಪ್ ರಪ್ ಅಂತ ಹೊಡಿತಾವೆ ವೈಪರು ಇದಕ್ಕೆಲ್ಲ. ಅಯ್ಯೋ ಪ್ಯಾಕಿಂಗ್ ಮಾಡ್ರಪ್ಪ ಅಂತ ಬೇಗ, ಸಾಕಾಗೋಯ್ತು. ಇಲ್ಲಿಂದ ಕಳಚ್ಕೊಂಡ್ರೆ ಸಾಕು. ಇದು ಕಾಂಕ್ರೀಟ್ ರೋಡ್ ಒಂದು ಸ್ವಲ್ಪ ಸಿಗುತ್ತೆ. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಇದೇ ಥರ ಚಿಕ್ಕ ರೋಡಲ್ಲೇ ಹೋಗ್ಬೇಕು. ನಮ್ಮ ಲಾರಿ ಬಿಟ್ಟರೆ ಬೇರೆ ಯಾವುದೋ ಒಂದು ಟೂ ವೀಲರ್ ಕೂಡ ಪಾಸ್ ಆಗಲ್ಲ ಗುರು ಇಲ್ಲಿ, ಅಷ್ಟು ಜಾಗ ಚಿಕ್ಕದಾಗೈತೆ ಇಲ್ಲಿ. ಅಯ್ಯೋ ಈ ಟೈಮಲ್ಲೇ ಆಟೋ ಬರಬೇಕಾ, ಏನಪ್ಪ ಮಾಡೋದು? ಅವನು ನಾನಂತೂ ವಾಪಸ್ ಹೋಗೋಕ್ಕಾಗಲ್ಲ, ಅವನೇ ಗಾಡಿ ವಾಪಸ್ ತಕ್ಕೋಬೇಕು. ಎಲ್ಲರ ಜಾಗ ಇದ್ದರೆ ಹಿಂದ್ಗಡೆಗೆ ಒಂದು ಸ್ವಲ್ಪ ನಿಲ್ಲಿಸ್ಕೊಂಬಿಡ್ಲಿ, ಏನೂ ಮಾಡೋಕ್ಕಾಗಲ್ಲ, ತೆಗಿಲೇಬೇಕು. ಈಗ ನನಗೆಲ್ಲಿ ಬೇರೆ ಹೋಗೋಕೆ ಆಪ್ಷನೇ ಇಲ್ಲ. ಲೋಡಿಂಗ್ ಎಲ್ಲ ಮಾಡ್ಕೊಂಡು ಹೊರಟ್ಬಿಟ್ಟೆ, ಸಾಕಾಗೋಯ್ತು ಅಲ್ಲಿಂದ ಇಲ್ಲಿ ಬರೋದಕ್ಕೆ. ಮುರುಡೇಶ್ವರ ಗೇಟ್ ಇದು, ಇಲ್ಲಿಂದನೇ 2 ಕಿಲೋಮೀಟ್ರ್ ಹೋದರೆ ಆರ್ಚ್ ಮೇನ್ ದೇವಸ್ಥಾನ ಹತ್ರ ಹೋಗ್ತೀವಿ. ಸದ್ಯಕ್ಕೆ ನಾವು ಸೀದಾ ಹೋಗೋಣ ಹೈವೇಗೆ. ಹಾಗೆ ಸೀದಾ ಬಂದವನು ಟೋಲೆಲ್ಲ ಪಾಸ್ ಮಾಡಿ ಗಾಡಿ ಸೈಡ್ಗೆ ಹಾಕಿ ಹೋಗಿ ಊಟ ಮಾಡ್ಕೊಂಬಂದೆ ಇಲ್ಲೇನು ಎದುರುಗಡೆ ಹೋಟ್ಲಲ್ಲಿ. ಇದೇ ಟೋಲ್ ಪಕ್ಕನೇ ನಿಲ್ಸಿರೋದು ಗಾಡಿನ. ಇನ್ನೇನು ಹೊರಡೋಣ ಬನ್ನಿ ಇವಾಗ. ಇವಾಗ ಇರೋದು ಎಲ್ಲಿ ಅಂತಂದರೆ, ಏನು ಗುಡ್ಡ ಕುಸ್ತಿತ್ತು, ಗುಡ್ಡ ಕುಸ್ತಿರೋ ಜಾಗದಲ್ಲೇನೆ ಇದ್ದೀನಿ ಇವಾಗ. ಹಿಂದ್ಗಡೆನೂ ಸ್ವಲ್ಪ ಲ್ಯಾಂಡ್ ಸ್ಲೈಡ್ ಆಗಿತ್ತು. ಈಗ ಮುಂದ್ಗಡೆ ಅಲ್ಲಿ ಮೇಯ್ನು ಏನು ಲಾರಿ ಎಲ್ಲ ಹೋಗಿತ್ತು ಆ ಜಾಗದನ್ನ ತೋರಿಸ್ತೀನಿ. ಗಂಗಾವಳಿ ನದಿ ಪಕ್ಕದಲ್ಲಿರೋದು ಇದೇನೆ ಸ್ನೇಹಿತರೆ ಗುಡ್ಡ ಕುಸ್ತಿದ್ದ ಜಾಗ. ಇದೆಲ್ಲ ಗುಡ್ಡನೇ ಕತ್ತೆ ಆಗಿರೋದ್ರಿಂದ ಕಾಣ್ತಾ ಇಲ್ಲ. ಆ ಹೋಟ್ಲು ಇದ್ದಿದ್ದು ಬಂದು ಇದೇ ಜಾಗದಲ್ಲಿ ಲೆಫ್ಟಲ್ಲಿ. ಗಾಡಿಗಳು ಏನು ತೆಗ್ದಿರೋ ಏನು ಮಾಡೋರು, ಇತ್ತೀಚೆಗೆ ನ್ಯೂಸೇ ಬರಲಿಲ್ಲ, ಅದು ತೆಗ್ದಿಲ್ಲ, ಒಳಗಡೆನೆ ಸೇರ್ಕೊಂಡಿರ್ಬೇಕು ಅದೆಲ್ಲ. ನೀರಂತೂ ಕಡಿಮೆ ಆಗಿಲ್ಲ, ನೀರು ಹಂಗೆ ಐತೆ. ನೀರು ನನಗೆ ಕಾಣ್ತೈತೆ ಅಂದ್ರೆ ಲೈಟಿಂದ ರಿಫ್ಲೆಕ್ಟು. ಹೋಗೋಣ ಬರ್ರಿ, ಇನ್ನೇನು ಊಟ ಗೀಟ ಎಲ್ಲ ಆಯ್ತಲ್ಲ. ಯಾವ್ದೋ ಗಾಡಿ ಆಕ್ಸಿಡೆಂಟ್ ಆಗೋದಾಯ್ತು, ಯಾವ್ದು ಗಾಡಿ ಆಕ್ಸಿಡೆಂಟ್ ಆಗಿತ್ತು ಅಲ್ಲಿ, ಕ್ಯಾಂಟ್ರು ಹೊಳಿಗೆ ಹೋಗಿತ್ತು. ಬಾಳೆಗುಳಿ ಕ್ರಾಸ್ ಎಲ್ಲ ಬಿಟ್ಬಿಟ್ಟು ಮುಂದೆ ಹೋಗ್ತಾ ಇದ್ದೆ. ಇನ್ನು ಘಾಟೆಲ್ಲ ಮುಂದೆ ದೂರ ಐತೆ. ಮಾಸ್ತಿ ಕಟ್ಟೆ, ಇನ್ನೇನು ಮಾಸ್ತಿ ಕಟ್ಟೆ ನಿಯರಿದ್ದೀನಿ. ಅಲ್ಲೊಂದು ಟೀಗಿ ಕುಡ್ಕೊಂಬಿಟ್ಟು ಮುಂದಕ್ಕೆ ಹೋಗೋಣ. ಏನೋ ಆಗಿದೆ ಇಲ್ಲಿ, ರೋಡಲ್ಲಿ ನಿಲ್ಸ್ಬಿಟ್ಟವನ ಗುರು ಗಾಡಿ. ಲೇ ಮೊದಲೇ ಆಕ್ಸಿಡೆಂಟ್ ಜಾಗ ಕಣಲೇ, ಇಲ್ಲ ನಾನು ನಿಲ್ಸೋದ್ಲೇ ಗಾಡಿನ. ಏ ಟಾರ್ಚ್ ಬಿಟ್ಕೊಂಡು ಅಲ್ಲೇನೋ ಮಾಡ್ತಾ ಇದೆ, ಗಾಡಿಗಳು ಸೈಡ್ಗೆ ಹಾಕ್ಸು. ಈ ಗೂಬೆ ನನ್ನ ಮಗ ಆ ಡಾಬಾದೊಳಕ್ಕೆ ರಿವರ್ಸ್ ಹೊಡೆಯೋಕೆ ರೋಡಿಗೆ ನಿಲ್ಸ್ಕೊಂಡವನೆ, ಸೀದಾ ಹಂಗೆ ಹೊಡೆಯೋಕ್ಕಾಗ್ತಿರ್ಲಿಲ್ಲ ಅವಾಗ್ಲೇನೆ. ಎಂತ ನನ್ನ ಮಕ್ಳಪ್ಪ.
ಏ ಗುಬಾಲ್, ರೋಡಲ್ಲಿ ನಿಲ್ಸ್ಕೊಂಡೇನಲ್ಲ ಆಟೋ ನಿಂದು? ನನ್ನ ಮಕ್ಳ. ಏನ್ ಗುರು, ಒಳ್ಳೆ ದೊಡ್ಡದಾಗಿ ಗುಂಡಿ ಆಗ್ಬಿಟ್ಟೈತಿ ಇಲ್ಲಿ. ಸರಿಯಾಗಿರಂಗೈತೆ ಗುಂಡಿ. ಆ ಕಂಟೈನರ್ ನೋಡ್ರಿ ಹೆಂಗೆ ವಾಲಾಡ್ತೈತೆ ಗಾಡಿ. ಹುಷಾರಾಗಿ ಹೋಗ್ಬೇಕಪ್ಪೋ, ಗುಂಡಿಗಳು ಜಾಸ್ತಿ ಆಗವೆ. ಮಳೆ ಬೇರೆ ಹಾಕೊಂಡು ಸರಿಯಾಗಿ ಸುರಿತೈತೆ. ಅವಾಗಿಂದ ಬತ್ತಾನೆ ಆಯ್ತಪ್ಪ ಮಳೆ. ಎಷ್ಟು ಜೋರಾಗಿ ಬರ್ತೈತೆ ನೋಡ್ರಿ ಮಳೆ. ಯಲ್ಲಾಪುರ ಘಾಟೆಲ್ಲ ಸಖತ್ ಗುಂಡಿ ಬಿದ್ದು ಹೋಗ್ಬಿಟ್ಟೈತೆ ಗುರು. ನೋಡ್ರಿ ಗಾಡಿಗಳು ಎಷ್ಟು ನಿಧಾನಕ್ಕೆ ಬರ್ತಾವೆ. ಹೈಟ್ ನೋಡ್ರಿ, ಹುಷಾರಾಗಿ ಬರ್ರಪ್ಪ. ಯಾವನ ಗುಬಾಲ್ ಇವನು, ಹೆಂಗ್ ಹೆಂಗ್ ಬರ್ತಿರಲ್ಲ ಗೋಪುರ ನನ್ನ ಮಕ್ಳ ಅತ್ತಾಗೆ. ಇದನ್ ಎಂಥ ಗೂಬೆ ನನ್ನ ಮಕ್ಳಿರ್ಬೇಕು ಇವರು. ಮೊದಲೇ ದಿಬ್ಬ ಅಂತ ಮೋಷನ್ ಕಟ್ ಆಗತ್ತೆ ಅಂತ ಬರ್ತಾ ಇರ್ತೀವಿ, ಅದ್ರಲ್ಲಿ ಬೇರೆ ಮೋಷನ್ ಕಟ್ ಮಾಡಿಸ್ತಾರೆ. ಅವ್ರದ್ದೇನು ಬೊಲೆರೋ ಗಾಡಿ ಆರಾಮಾಗಿ ಹೋಗುತ್ತೆ. ಆದ ಗಾಡಿ ಓವರ್ಟೇಕ್ ಮಾಡಕ್ಕೆ ಬಂದಲ್ಲ, ಆರಾಮಾಗಿ ಒಂದು ಸ್ವಲ್ಪ ಒಂದು 2 ಸೆಕೆಂಡ್ ವೇಟ್ ಮಾಡೋದು, ಆರಾಮಾಗಿ ಹೋಗ್ಬೋದಪ್ಪ. ಬೊಲೆರೋ ಗಾಡಿ ಏನು ಪಿಕಪ್ ಏನು ಕಡಿಮೆ ಇರುತ್ತಾ? ಕಾರ್ ಹೋದಾಗ ಹೊಂಟು ಹೋಗ್ಬೋದು. ಇದು ಬಂದಾಗ ಬರ್ತಾನೆ ಗೊತ್ತಿ ನನ್ನ ಮಗ. ಓ, ಫಾಗ್ ಕೂಡ ಸ್ಟಾರ್ಟ್ ಆಗೋಯ್ತು. ಅದ ಗಾಡಿ ಆಕ್ಸಿಡೆಂಟ್ ಆಗಿತ್ತು ಅನ್ಸುತ್ತೆ ಈ ಜಾಗದಲ್ಲಿ. ಸುಟ್ಟೋಗಿರ್ಬೇಕು ಗುರು, ಅಲ್ಲಿ ಎಲ್ಲ ಬೂದಿ ಥರ ಕಾಣ್ತಾ ಇತ್ತು. ಈಗ ಆಟೋ ಫುಲ್ಲು ರೋಡೆಲ್ಲ ಇದು ಹಾಳಾಗೋಗ್ಬಿಟ್ಟೈತಲ್ಲ, ಮೊದ್ಲಂಗೆ ರೋಡೇ ಸಾಕ್ತಾ ಇಲ್ಲ ಘಾಟಲ್ಲಿ. ಎಂತೆಂಥ ತಿಕ್ಲು ಹುಚ್ಚು ನನ್ನ ಮಕ್ಳು ಇರ್ತಾರೆ ಅಂದ್ರೆ ನೋಡ್ರಿ, ಹೆಂಗ್ ಬೇಕಂಗ್ ಬರ್ತಾವ್ರೆ ಆಪೋಸಿಟ್ ಅಲ್ಲಿ. ಇವನು ಯಾರ ಕರೆಕ್ಟಾಗಿ ಅಡ್ಡ ನಿಂತ್ಬಿಟ್ಟವನೇ ಗುರು. ಇವನೊಬ್ಬ ನಿಂತಿರೋದ್ರಿಂದ ಟ್ರಾಫಿಕ್ಕು ಕರೆಕ್ಟಾಗಿ ಯಾವ ಸೆಂಟ್ರಿಗೆ ಆಯ್ತು ನೋಡಿ ಜಾಗ. ಅಯ್ಯೋ, ನನ್ನ ಮೋಷನ್ ಕಟ್ಟಾಗೋಯ್ತು. ಏನ್ ಮಾಡಿದ್ರಿ ಇಂಥ ಟೈಮಲ್ಲಿ ಹಿಂಗೆ ಆಗ್ಬಿಟ್ರೆ ಕಷ್ಟ ಗುರು. ಘಾಟೆಲ್ಲ ಹತ್ತಿಸ್ಕೊಂಬಂದು ಯಲ್ಲಾಪುರ ರೀಚ್ ಆಗಿದ್ದೀನಿ. ಟೈಮ್ 2 ಗಂಟೆ ಆಗೋಯ್ತು ಗುರು ಇಲ್ಲಿಗೆ ಬರೋದಕ್ಕೇನೆ. ಘಾಟಲ್ಲಂತೂ ರೋಡೇ ಸಾಗಲಿಲ್ಲ ಇವತ್ತು. ಯಲ್ಲಾಪುರ ಎಲ್ಲ ದಾಟಿ ಆಯಿತು. ಹಿಂದ್ಗಡೆ ಒಂದು ಪೆಟ್ರೋಲ್ ಬಂಕ್ ಇತ್ತು, ಅಲ್ಲಿ ಹಾಲ್ಟ್ ಮಾಡ್ಬಿಟ್ಟು ಮಲಗಿದ್ದೆ. 7 ಗಂಟೆ ಆಗೈತೆ, ಹೋಗ್ತಾ ಇದ್ದೀನಿ. ಏನೋ ಆಕ್ಸಿಡೆಂಟ್ ಆಗಿರಂಗೈತೆ ಎದುರುಗಡೆ. ನೋಡಿದ್ರೆ ಜನ ಫುಲ್ಲು ಸುತ್ತಾಕೊಂಡವ್ರಪ್ಪೋ, ಏನೋ ದೊಡ್ಡ ಆಕ್ಸಿಡೆಂಟೇ ಕಾಣಿಸ್ತೈತೆ. ಹತ್ರ ಹೋಗಿ ನೋಡೋಣವಾ. ಆಂಬುಲೆನ್ಸ್ ಡಬಲ್ ಬಂತು. ಪೊಲೀಸ್ ಇದ್ದಾರೆ, ವಿಡಿಯೋ ಮಾಡ್ಬೋದಾ? ಯಾರೋ ಫುಲ್ಲು ಸ್ಪಾಟ್ ಆಗಿರಂಗವ್ರ ಗುರು, ಲಾರಿ ಹತ್ಸ್ಕೊಂಡು ಹೋಗೈತೆ, ಇದೇನೆ ಅನ್ಸುತ್ತೆ.
ಕರೆಕ್ಟ್, ಅವನೇನೆ ಹತ್ತಿಸ್ಬಿಟ್ಟವನ ಗುರು, ಸ್ಪಾಟ್ ಆಗ್ಬಿಟ್ಟೈತೆ. ಇಷ್ಟೊಂದು ಜನ ತುಂಬಿಟ್ಟವ್ರಲ್ಲ, ಯಾರೋ ಲೇಡೀಸ್ ಮೇಲೆ ಹತ್ತಿಸ್ಬಿಟ್ಟವನ ಗಾಡಿನ. ಸ್ಪಾಟ ಸ್ಪಾಟ ಅಂತೆ. ಹೋಗ್ ಗಾಡಿ ಗುರು, ಅವನ್ ಯಾರ ಮಕ್ಕ ನೋಡ್ಕೊಂಬಂದಪ್ಪ ಬೆಳಗ್ಗೆ ಎದ್ದು. ಸೊ ಹಣೆ ಬರೋ ಸರಿ ಇಲ್ಲ ಗುರು. ಹುಬ್ಳಿಗೆ ಬಂದು ಹುಬ್ಳಿಲಿ ಪೇಮೆಂಟ್ ಮಾಡಿಸ್ಕೊಂಡವನು ಈಗೆಲ್ಲ ಹುಬ್ಳಿ ಎಲ್ಲ ಪಾಸ್ ಮಾಡ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ ಬಿಜಾಪುರ ರೋಡಲ್ಲಿ. ಇನ್ನೇನು ರೋಡ್ ಇದು ಬಿಜಾಪುರ ತನಕ ಹಿಂಗೆ ಸಿಂಗಲ್ ರೋಡೇನೆ, ಆದರೆ ರೋಡ್ ಸಾಗುತ್ತೆ ಬೇಗ, ಪರವಾಗಿಲ್ಲ. ರೋಡ್ದೇನು ಅಂತ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಏನು ಬೆಳೆನೇ ಹಾಕಿಲ್ವಲ್ಲ ಇಲ್ಲೆಲ್ಲ. ಏನೋ ಟವಲ್ ಬೀಳಿಸ್ಕೊಂಡೋಯ್ತವನೆ. ಅದ್ರ ಟೈರ್ ನೋಡ್ರಿ ಎಷ್ಟು ಚಿಕ್ಕದಾಗೈತೆ. ಓ, ಔಷಧಿ ಹೊಡಿಯೋದು ಇದು ಟ್ರ್ಯಾಕ್ಟ್ರು. ಇಲ್ಲಿ ಒಂದು ಅದೇ ಥರ ಗಾಡಿ. ಇವೆಲ್ಲ ದೊಡ್ಡ ಟೈರ್ ಆದರೆ ಬೆಳೆ ಒಳಗಡೆ ಹೊಡೆಯೋಕ್ಕಾಗಲ್ಲ, ಈ ಚಿಕ್ಕ ಟೈರ್ ಆದರೆ ಆರಾಮಾಗಿ ಹೊಲದೊಳಗೂ ಹೊಡ್ಕೊಂಡು ಹೋಗ್ಬೋದು. ಅದಕ್ಕೆ ನೋಡ್ರಿ ಈ ಥರ ಟೈರ್ಗಳು ಇವು ಚೇಂಜ್ ಮಾಡ್ಕೋಬೋದು ಅನ್ಸುತ್ತೆ. ಟೈರ್ ಬಿಚ್ಚಾಕ್ಬಿಟ್ಟು ಮತ್ತೆ ದೊಡ್ಡ ಟೈರ್ ಹಾಕೋಬೋದು ಇವಕ್ಕೆ ಅಲ್ವಾ. ಮತ್ತೆ ಅದೇ ಕೋಲಾರ ಬ್ರಿಡ್ಜ್ ಮೇಲೆ ಇದ್ದೀನಿ, ಕೋಲ್ಹಾರ ಬ್ರಿಡ್ಜು. ಲಾಸ್ಟ್ ಟೈಮ್ ಎಲ್ಲ ಇಲ್ಲ ಸೇನೆ ಹೋಗಿದ್ದೆ, ಸುಮಾರು ಸಲ ಹೋಗಿದ್ದೀನಿ, ಇದೇನು ಹೊಸ್ತಲ್ಲ. ಲಾಸ್ಟ್ ಟೈಮ್ ಒಂದು ರೀಲ್ಸ್ ಹಾಕಿದ್ದೆ, ಕರೆಕ್ಟಾಗಿ ಬಂದಿತ್ತು. ಇಲ್ಲಿಂದ ಅಲ್ಲಿಗೆ ಎಂಡಿಂಗ್ಗೆ 3 ಕಿಲೋಮೀಟ್ರು 300 ಮೀಟ್ರ್ ಬಂದಿತ್ತು ಕರೆಕ್ಟಾಗಿ. ಅಳತೆ ಮಾಡಿದ್ದೆ ನಮ್ಮ ಲಾರಿಲೇನೆ ಜೀರೋ ಹೋಗ್ಬಿಟ್ಟು. ಇವನಿಗೂ ನನಗೂ ಹಂಗೆ ಒಂದು ಸ್ವಲ್ಪ ರೇಸಿಂಗ್ ನಡೀತಾ ಇತ್ತು ಮಧ್ಯ ಮಧ್ಯ ರೋಡಲ್ಲಿ. ಫೈನಲಿ ಬಿಜಾಪುರ ನಿಯರ್ ಬಂದೆ, ಆದರೆ ರೈಲ್ವೆ ಗೇಟ್ ಹಾಕ್ಬಿಟ್ಟಿದೆ. ಮೇಲ್ಗಡೆ ಫ್ಲೈಓವರ್ ಮಾಡ್ತವ್ರೆ, ಸದ್ಯಕ್ಕೆ ಓಪನ್ ಆಗಿಲ್ಲ ಅದೆಲ್ಲ ಇನ್ನು. ಬಿಜಾಪುರ ರೀಚ್ ಆಗಿದ್ದೀನಿ. ಇಲ್ಲಿಂದ ಲೆಫ್ಟು ಸುಮಾರು ಸಲ ಹೋಗಿದ್ದೀನಿ, ಈಗ ಲೆಫ್ಟ್ ಹೋಗಲ್ಲ, ರೈಟ್ ಹೋಗಬೇಕು. ಇದೇ ಬೈಪಾಸಲ್ಲೇ ಹೋಗ್ಬಿಟ್ಟು ಜೀವರ್ಗಿ ರೋಡ್ಗೆ ಹೋಗ್ಬಿಟ್ಟು ಜಾಯ್ನ್ ಆಗಬೇಕು. ಜೀವರ್ಗಿನ ಇನ್ನೂ ಒಂದು 20 ಕಿಲೋಮೀಟ್ರ್ ಹಿಂದೆನೇ ಅನ್ಲೋಡ್ ಪಾಯಿಂಟ್ ಇರೋದು. ಮುಂದೆ ಆ ಬ್ರಿಡ್ಜ್ ಏನು ಕಾಣ್ತೈತೆ, ಸರ್ವಿಸ್ ರೋಡಿಗೆ ತಗೊಂಬಿಟ್ಟು ಗಾಡಿನ ಸೀದಾ ರೈಟ್ ಹೊಡ್ಕೊಂಡು ಹೋಗ್ಬೇಕು. ಡೀಸೆಲ್ ಹಾಕ್ಸ್ಕೋಬೇಕು ಫಸ್ಟು. ಬರೀ 18,000 ಡೀಸೆಲ್ ಹಾಕ್ಸ್ಕೊಂಡಿದ್ದು 1 ಅವರ್ದಲ್ಲಿ. ಅಲ್ಲಿಂದ ಇಲ್ಲಿಗೆ ಬಂದೈತೆ. ರೇಟಿಗೆ ಟಚ್ ಆಗ್ತೈತೆ ಆಲ್ರೆಡಿ. ಅದಕ್ಕೆ ಡೀಸೆಲ್ ಮುಂದೆ ಎಲ್ಲಾದರೂ ಹಾಕಿಸ್ಕೊಳ್ಳೋಣ. ಸಂಜೆ ಆಗ್ತಾ ಬಂತು. ನಾನು ಇನ್ನೇನು ಇಲ್ಲಿಂದ ಹೆಚ್ಚು ಕಮ್ಮಿ ಇನ್ನೊಂದು 80 ಕಿಲೋಮೀಟ್ರ್ ಐತೆ. ನಿಧಾನಕ್ಕೆ ಆರಾಮಾಗಿ ಹೋಗ್ತಾ ಇದ್ದೀನಿ. ಖಾಲಿ ಆಗೋದು ನಾಳೆನೇ ಅಲ್ವಾ, ಅದಕ್ಕೆ. ಸೂರ್ಯನು ಆಲ್ರೆಡಿ ಮುಳುಗೋಗ್ಬಿಟ್ಟ. ಸಿಂದಗಿ ಎಲ್ಲ ಬಿಟ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ ಈಗ. ಅಲ್ಲಿ ಊರೊಳಗಡೆ ಹೊಡೆಯೋಕ್ಕೆ ಜಾಗ ಚೆನ್ನಾಗಿಲ್ಲ ಗಾಡಿನ. ಅಲ್ಲೆಲ್ಲ ಟೂ ವೀಲರ್ಗಳು, ಟ್ರ್ಯಾಕ್ಟರ್ಗಳು ಮತ್ತು ಗಾಡಿಗಳೆಲ್ಲ ಎಲ್ಲ ಫುಲ್ ರೋಡಲ್ಲಿ ನಿಲ್ಸ್ಕೊಂಡಿರ್ತಾರೆ. ಈ ನೈಟ್ ಹೊತ್ತೊಂದು ಹೊಡೆಯೋಕ್ಕೆ ಆಗಲ್ಲ. ಖಾಲಿ ಮಾಡೋದು ಇನ್ನೊಂದು ಬೆಳಗ್ಗೆನೇ ಅಲ್ವಾ. ಈಗ ನಾನು ಅಲ್ಲಿ ಹೋಗಕ್ಕೆ ಹೋಗಲ್ಲ. ಮೇನ್ ರೋಡಿಂದ 3-4 ಕಿಲೋಮೀಟ್ರ್ ಅಷ್ಟೇ ಆ ಊರು. ಮೇನ್ ರೋಡ್ ಹತ್ರನೇ ಎಲ್ಲಾದ್ರೂ ಬಂಕ್ ಹತ್ರ ಸೈಡ್ಗೆ ಹಾಕೊಂಬಿಟ್ಟು ಬೆಳಗ್ಗೆ ಹೋದ್ರಾಯ್ತು. ಸುಮ್ಮನೆ ಮತ್ತೆ ಇಲ್ಲ ಅಂದರೆ ಹಿಂಸೆ ಆಗ್ಬಿಡುತ್ತೆ. ಗಾಡಿ ಹಿಂದಕ್ಕೆ ತೆಗಿಯೋಕ್ಕಾಗಲ್ಲ, ಯಾಕಂದ್ರೆ ಯಾರು ಇರಲ್ವಲ್ಲ ಹೇಳೋದಕ್ಕೆ, ಕತ್ಲೆ ಕಾಣಲ್ಲ. ಅಲ್ಲಿ ಮನೆಗಳೆಲ್ಲ ಇರುತ್ತೆ, ವಂಚೆ ಗಿಂಚೆಲ್ಲ.
ಕಂಬ, ಲೈಟ್ ಕಂಬಗಳು ಎಲ್ಲ ಇದಾವಲ್ಲಿ. ಬೆಳಗ್ಗೆ ಅವರು ಬರ್ತಾರೆ, ಅವ್ರು ಬಂದಾಗ ಒಳಗಡೆ ತಗೊಂಡೋದ್ರೆ ಆಯ್ತು ದೇವಸ್ಥಾನದ ಹತ್ರ. ಹಾಗೆ ಒಂದು ಟೀ ಕುಡ್ಕೊಂಬಿಡೋಣ ಅಂತ ಬಂದೆ. ಗಾಡಿನ ಸೈಡ್ಗೆ ಹಾಕ್ತಾ ಇಲ್ಲಿ ಹೈವೇ ಪಕ್ಕದಲ್ಲೇ ಟೀ ಅಂಗಡಿ ನೋಡಿ ಯಾವ ಥರ ಮಾಡಿಟ್ಟವ್ರೆ. ಎಕ್ಸಲೆಂಟ್ ಆರೋಗ್ಯದಾಯಕ ಬೆಲ್ಲದ ಚಹಾ. ಇದು ನೋಡ್ರಿ ಫ್ಲೆಕ್ಸ್ ಹಾಕಿರೋದು ಹೆಂಗೈತೆ, D boss Kichcha boss. ಸ್ನೇಹಿತರೆ, ಬಂಕ್ ಹತ್ರ ನೋಡಿದೆ ಜಾಗ ಇರಲಿಲ್ಲ. ಇಲ್ಲಿ ಮುಂದೆ ಟ್ರಕ್ ಲೇಬ್ ಐತೆ, ಅಲ್ಲಿ ಬೋರ್ಡ್ ಐತೆ, ಅಲ್ಲೇನೆ ಗಾಡಿ ಸೈಡಿಗೆ ಹಾಕಿಬಿಟ್ಟು ಮಲಿಕಣನ. ಇಲ್ಲಿಂದ ಏನೊಂದು 4-5 ಕಿಲೋಮೀಟ್ರ್ ಅಷ್ಟೇನೆ ಇರೋದು. ಬೆಳಗ್ಗೆ ಎದ್ಬಿಟ್ಟು ಹೋದ್ರಾಯ್ತು. ಏನು ಬೋರ್ಡ್ ಹಾಕೋರು, ಟ್ರಕ್ ಲೇಬೈನೇ ಕಾಣ್ತಾ ಇಲ್ಲ ಇಲ್ಲಿ. ಎಲ್ಲೈತಪ್ಪ ಮಗಳು? ಓ, ರೈಟ್ ಸೈಡಿಗೆ ಬಂಕ್ ಹತ್ರ ಹಾಕ್ಬಿಡೋಣ ಗುರು. ಕರೆಕ್ಟ್, ಇಲ್ಲೇ ಸೈಡಿಗೆ ಹಾಕ್ಬಿಡ್ತೀನಿ ಬಂಕ್ ಹತ್ರ. ಮುಂದೆ ಇರೋದು ಟ್ರಕ್ ಲೇಬೈ, ಅಲ್ಲಿ ಸೇಫ್ಟಿ ಇಲ್ಲ, ಇಲ್ಲೇ ಬಂಕ್ ಹತ್ರ ಸೇಫ್ಟಿ ಅಲ್ಲ, ಅದಕ್ಕೆ ಇಲ್ಲಿ ಸೈಡ್ ಹಾಕ್ಬಿಟ್ಟು ಪಾಚ್ಕೊಳ್ಳೋಣ. ಬೆಳಗ್ಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಾನು. ಈ ಗಾಡಿಗಳು ನನಗೆ ಹೆಚ್ಚು ಕಮ್ಮಿ ಹುಬ್ಳಿಯಿಂದನೂ ಸಿಗ್ತಾವೆ ನನಗೆ. ಹುಬ್ಳಿ ಹತ್ತತ್ರ ಹುಬ್ಳಿ ಬೈಪಾಸ್ ಎಲ್ಲ ದಾಟಿದಾಗ್ಲಿಂದನೂ ಎರಡು ಗಾಡಿ ಇದಾವೆ ಟಾಟಾ, ಇವು ಟಾಟಾ ಗಾಡಿಗಳು, ಚಿಕ್ಕ ಗಾಡಿಗಳು ಸಿಗ್ತಾನೇ ಇದ್ದಾವೆ. ಗುಡ್ ನೈಟ್ ಸ್ನೇಹಿತರೆ. ಸ್ನೇಹಿತರೆ ಗುಡ್ ಮಾರ್ನಿಂಗ್. ಊರ ಹತ್ರ ಬಂದೆ, ಇದೇ ಜಾಗದಲ್ಲಿ ಎದುರುಗಡೆ ಹೋಗ್ಬೇಕಾಗಿರೋದು. ಇಕ್ಕಟ್ಟು ಜಾಗ ಸ್ವಲ್ಪ ಇದು. ಯಾರಾದರೂ ಬರ್ತಾರೆ ನಾವು ಊರವ್ರು ನೋಡೋಣ, ಫೋನ್ ಮಾಡಿದ್ದೀನಿ, ಒಂದು 5 ನಿಮಿಷ ರೀ ಬರ್ತೀವಿ ಅಂತ ಹೇಳವ್ರೆ. ಇಕ್ಕಟ್ಟು ಜಾಗ ಮಾತ್ರ. ಎಲ್ಲರೂ ಕಾರ್ ಬೇರೆ ನಿಲ್ಸವ್ರೆ, ಅದೊಂದು ಕಾರ್ ತೆಗಿಸ್ಬೇಕು. ಇದೇನೇ ಟೆಂಪಲ್ಲು ಲಾಸ್ಟ್ ಟೈಮ್ ಬಂದಿದ್ನಲ್ಲ, ಸೀದಾ ಹಿಂದಕ್ಕೆ ಹೋಗ್ಬಿಡುವಾಗ ಬ್ಯಾಕ್ ಸೈಡು. ಒಂದು ಅಜ್ಜಿ ಅಂಗಡಿ ಐತೆ ಇಲ್ಲಿ ಒಂದು ಐತೆ ನೋಡ್ರಿ. ಫುಲ್ಲು ಸೀದಾ ಹಿಂದಕ್ಕೆ ಕೊಂಟೋಗ್ಬಿಡ್ಬೇಕು ಇಲ್ಲಿಂದ. ಅಯ್ಯಯ್ಯೋ, ಕಲ್ ಬೇರೆ ಇಟ್ಬಿಟ್ಟವ್ರು ಇಲ್ಲಿ. ಹೋದ್ಸಲಿ ಬಂದಾಗ ಏನೂ ಇರಲಿಲ್ಲ ಇಲ್ಲಿ. ಓಹೋ, ಹೋಗೋಕ್ಕಾಗಲ್ಲ ಗುರು, ಈಗ ಎಲ್ಲ ಕ್ಲಿಯರ್ ಮಾಡ್ಬೇಕಲ್ಲ. ಏನೇನೋ ಐತೆ ಗುಂಡಿ ಮತ್ತು ಇದೆಲ್ಲ ನೀರೆಲ್ಲ ಐತೆ, ರೋಡ್ ಚೆನ್ನಾಗಿಲ್ಲ. ಸ್ನೇಹಿತರೆ, ಗಾಡಿ ಎಲ್ಲ ಖಾಲಿಯಾಗಿದ್ದಾಯ್ತು. ಟಾರ್ಪಲಲ್ಲಿ ಸೈಡಿಗೆ ಹಾಕ್ಬಿಟ್ಟು ಗುಡಿಸ್ಕೋಬೇಕು, ಪೊರ್ಕೆ ತಗೊಂಬಿಟ್ಟು ಗುಡ್ಸೋಣ ಅಂತ ಬಂದೆ. ನೀನು ಬಾಡಿಗೆ ಇಸ್ಕೊಂಬಿಟ್ಟು ಹೊರಡೋದಷ್ಟೇ ಇಲ್ಲಿಂದ. ಇಲ್ಲಿ ಎಷ್ಟು ಇಕ್ಕಟ್ಟಂದರೆ ನೋಡ್ರಿ, ಮಿರರು ಅಲ್ಲೂ ಸ್ವಲ್ಪ ಅದ್ರಲ್ಲಿ ಪಾಸ್ ಮಾಡಬೇಕು, ಇಲ್ಲೂ ಅಷ್ಟೇ ಫ್ರಂಟಲ್ಲಿ ಸ್ವಲ್ಪ ಅದರಲ್ಲೇ ಪಾಸ್ ಮಾಡಬೇಕು.
ಹಂಗೈತೆ ಜಾಗ. ಆದರೂ ಬೈಕ್ಗಳು ತಗೊಂಬಂದು ಇಲ್ಲೇ ನಿಲ್ಸಿರ್ತಾರಪ್ಪ ಅತ್ತ. ಹುಮ್ನಾಬಾದ್ 107, ಕಲಬುರಗಿ 44, ಬೆಂಗಳೂರು 564. ಈಗ ನಾನು ಹೋಗ್ತಾ ಇರೋದು ಬಂದ್ಬಿಟ್ಟು ಯಾದಗಿರಿ ಕಡೆ ಹೋಗ್ತಾ ಇದ್ದೀನಿ. ಅಲ್ಲಿ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಇದೆಯಲ್ಲ, ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಅಲ್ಲಿಂದ ಲೋಡ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗೋಣ ಅಂತ. ಲೋಡಿಂಗ್ ಇಲ್ಲಿ ಶುಗರ್ ಫ್ಯಾಕ್ಟ್ರಿಗಳು ಯಾವುವು ಸ್ವಲ್ಪ ಕಡಿಮೆನೇ ಈ ಕಡೆ ಎಲ್ಲ. ಹೋದರೆ ಸಿಂದಗಿಗೆ ಹೋಗ್ಬೇಕು, ಅದು ಬಿಟ್ಟರೆ ಬಿಜಾಪುರ ಕಡೆ ಹೋಗ್ಬೇಕು. ದೂರ ಆಗ್ಬಿಡುತ್ತೆ. ಬಿಜಾಪುರ ಹೆಂಗೆ ಹೋದ್ರೂ 100 ಕಿಲೋಮೀಟ್ರು ಮೇಲೇ ಆಗ್ಬಿಡುತ್ತೆ. ಇದು ಒಂದು 80 ಕಿಲೋಮೀಟ್ರ್ ಇತ್ತು ನಾನು ಇದ್ದಿದ್ದ ಲೊಕೇಶನಿಂದ, ಜೇವರ್ಗಿಯಿಂದ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ. ಅಲ್ಲಿಂದ ಹಂಗೆ ಲೋಡ್ ಮಾಡ್ಕೊಂಡು ಹಂಗೆ ಹೋದ್ರಾಯ್ತು ಸೀದಾ. ಸದ್ಯಕ್ಕೆಲ್ಲ ಫೋನ್ ಮಾಡ್ಕೊಂಡು ಎಲ್ಲ ಆರ್ಡ್ರ್ ಐತೆ ಎಲ್ಲ ಕನ್ಫರ್ಮ್ ಮಾಡ್ಕೊಂಡು ಫ್ಯಾಕ್ಟ್ರಿ ತಕ ಹೋಗ್ತಾ ಇದ್ದೀನಿ. ಫ್ಯಾಕ್ಟ್ರಿ ತಕ ಹೋಗ್ಬಿಟ್ಟು ಲೋಡಿಂಗು ನೈಟ್ ಆಗುತ್ತಾ ಬೆಳಗ್ಗೆ ಆಗುತ್ತಾ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೋಗೋಣ.